ತನಗೆ ಆರೋಗ್ಯ ಸಮಸ್ಯೆ ಇದ್ದರೂ ಕೂಡ ತಮ್ಮ ಕಾಲುಗಳಿಗೆ ಸರಿಯಾದ ರಕ್ತ ಸಂಚಾರವಾಗದೆ ಸತತ ನೋವಿದ್ದರೂ, ನೋವಿನಿಂದ ಬಳಲುತ್ತಿದ್ದರೂ ಕ್ಯಾರೇ ಎನ್ನದೆ ಪ್ರತಿದಿನ ಎಂಬತ್ತು ಕಿಲೋಮೀಟರ್ ಹೋಗಿ ಬಂದು ತಮ್ಮ ಕರ್ತವ್ಯಕ್ಕೆ ಹಾಜರಿರುವ ಅಧಿಕಾರಿಯಾದ ಶ್ರೀ ಪರಶುರಾಮ್ ಮಲ್ಲಪ್ಪ ಸನದಿ.
ನಂದು ಪ್ರಮೋಷನ್ ಆಗಿ ಬಿಲ್ ಸೆಕ್ರೆಟ್ರಿ ಅಂತ ಪ್ರಮೋಷನ್ ಆಯಿತು. ಸೆಕ್ರೆಟ್ರಿ ಅಂತ ಬೆಳವಟ್ಟಿ ಗ್ರಾಮ ಪ ಇದು ಪಂಚಾಯತಿಗೆ ಇದು ಮಾಡಿ ಹಾಂ, ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಲ್ಲಿವರೆಗೆ ಬಿಜಗರ್ಣಿ ಪಂಚಾಯತು ಎರಡು ಪಂಚಾಯತಿನ ಇವತ್ತು ಇದು ಮಾಡ್ತೀವಿ.
ನಿಯೋಜನೆ ಮಾಡಿದ್ದಾರೆ. ಈಗ ರಿಟೈರ್ಮೆಂಟ್ ಯಾವಾಗ ಇದೆ ನಿಮ್ಮದು?
ನಮ್ದು ಎರಡು ಸಾವಿರದ ಇಪ್ಪತ್ತೇಳಕ್ಕೆ ರಿಟೈರ್ಮೆಂಟ್.
ಇವರು ಮೂಲತಃ ಬೆಳಗಾವಿ ತಾಲೂಕಿನ ಸಾಮ್ರಾ ಗ್ರಾಮದಲ್ಲಿ ನೆಲೆಸಿದ್ದಾರೆ. ಇವರು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಕಾರ್ಯದರ್ಶಿಗಳಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರು ಪ್ರತಿದಿನ ಬೆಳಗಾವಿ ತಾಲೂಕಿನ ಸಾಮ್ರಾ ಗ್ರಾಮದಿಂದ ಬೆಳಗಾವಿ ಹಾಗೂ ಖಾನಾಪುರ ತಾಲೂಕಿನ ಗಡಿಭಾಗವಾದ ಬೆಳವಟ್ಟಿ ಗ್ರಾಮ ಪಂಚಾಯತ್ ಹಾಗೂ ಬಿಜಗರ್ಣಿ ಗ್ರಾಮ ಪಂಚಾಯತ್ದಲ್ಲಿ ಕಾರ್ಯದರ್ಶಿಗಳಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ತಮ್ಮ ಮನೆಯಿಂದ ತಮ್ಮ ಕರ್ತವ್ಯಕ್ಕೆ ಹಾಜರಾಗಲು ಪ್ರತಿದಿನ ಸುಮಾರು ಎಂಬತ್ತು ಕಿಲೋಮೀಟರ್ ಹೋಗಿ ಬಂದು ಮಾಡುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಬಿಜಗರ್ಣಿ, ಬಡಸ್, ಬಾಕ್ನೂರ್ ಮತ್ತು ಬೆಳವಟ್ಟಿ ಗ್ರಾಮಸ್ಥರಿಂದ ಸೈ ಎನಿಸಿಕೊಂಡಂತಹ ಅಧಿಕಾರಿ ಇವರಾಗಿದ್ದಾರೆ. ಅದರೊಂದಿಗೆ ಇವರಿಗೆ ಬಿಜಗರ್ಣಿ ಮತ್ತು ಬೆಳವಟ್ಟಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು, ಸಿಬ್ಬಂದಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರು ಕೂಡ ಬೆಂಬಲವಾಗಿ ನಿಂತಿದ್ದಾರೆ. ಇವರಿಗೆ ತಮ್ಮ ಎರಡೂ ಕಾಲುಗಳಿಗೆ ನೋವಾಗಲು ಕಾರಣವೇನೆಂದರೆ, ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಇಡೀ ಜಗತ್ತಿನ ಮನುಕುಲವನ್ನು ಅಲ್ಲೋಲ ಕಲ್ಲೋಲ ಮಾಡಿರುವಂತಹ ಮಹಾಮಾರಿಯಾದ ಕರೋನಾದ ಕೆನ್ನಾಲಿಗೆಗೆ ಎರಡು ಬಾರಿ ಸಿಲುಕಿ ನರಳಿ ಒದ್ದಾಡಿ ಗೆದ್ದಿದ್ದಾರೆ. ಇದು ಇವರ ಪುನರ್ಜನ್ಮವೆಂದರೆ ತಪ್ಪಾಗಲಾರದು. ಆ ಮಹಾಮಾರಿ ಕರೋನಾಗೆ ಸಿಲುಕಿ ಅದರಿಂದ ಹೊರಬಂದರೂ ಕೂಡ ಇದುವರೆಗೆ ಅದರ ಎಫೆಕ್ಟ್ನಿಂದಾಗಿ ಎರಡು ಸಾರಿ ಆಪರೇಷನ್ ಮಾಡಿಸಿದರೂ ಪ್ರಯೋಜನವಾಗದೆ ತಮ್ಮ ಎರಡೂ ಕಾಲುಗಳಲ್ಲಿ ಸರಿಯಾದ ರಕ್ತ ಸಂಚಾರವಾಗದೆ ಪ್ರತಿದಿನ ಸತತ ನೋವಿನಿಂದ ಬಳಲುತ್ತಿದ್ದಾರೆ. ಪ್ರತಿದಿನ ತಪ್ಪದೆ ತಮ್ಮ ಕರ್ತವ್ಯಕ್ಕೆ ಹಾಜರಾಗಿರುವುದು ಇವರ ವಿಶೇಷತೆ.
ಇಂತಹವರನ್ನು ಬೆಳಕಿಗೆ ತರುವ ಉದ್ದೇಶವೇನೆಂದರೆ, ಕೆಲವರು ಮನೆಯ ಹಾಗೂ ಕಚೇರಿಯ ಸಮೀಪದಲ್ಲಿದ್ದರೂ ತಮ್ಮ ಕರ್ತವ್ಯಕ್ಕೆ ಹಾಜರಾಗದೆ ಮನೆಯಲ್ಲಿ ಕೂತು ಸರ್ಕಾರದ ಸಂಬಳ ಪಡೆಯುತ್ತಿರುವವರು ಇದ್ದಾರೆ. ಆದರೆ ಇಲ್ಲಿ ತನಗೆ ಆರೋಗ್ಯದ ಸಮಸ್ಯೆ ಇದ್ದರೂ ಕೂಡ ತಮ್ಮ ಕರ್ತವ್ಯಕ್ಕೆ ಹಾಜರಿರುವ ಇವರನ್ನು ಮತ್ತು ಇಂತಹ ಅಧಿಕಾರಿಗಳನ್ನು ಮತ್ತು ಸಿಬ್ಬಂದಿಗಳನ್ನು ಬೆಳಕಿಗೆ ತರುವಂತಹ ಪ್ರಯತ್ನವನ್ನು ನಮ್ಮ Shravani Tv ವಾಹಿನಿಯ ಮುಖ್ಯಸ್ಥರಾದ ಮುತ್ತಣ್ಣ ಕುಲ್ಲೊಳ್ಳಿ ಇವರು ಮಾಡುತ್ತಿದ್ದಾರೆ. ಕೆಲವು ಕಡೆ ಇಂತಹ ಅದೆಷ್ಟೋ ಅಧಿಕಾರಿಗಳು, ಸಿಬ್ಬಂದಿಗಳು ಎಲೆ ಮರೆ ಕಾಯಿಯಂತೆ ಮರೆಯಲ್ಲಿ ಇದ್ದಾರೆ. ಅಂತಹವರನ್ನು ಗುರುತಿಸುವ ಕೆಲಸವನ್ನು ನಾವು ಮಾಡುತ್ತಿದ್ದೇವೆ. ಸರ್ಕಾರದವರು ಇಂತಹವರನ್ನು ಗುರುತಿಸಿ ಪ್ರೋತ್ಸಾಹಿಸುವ ಕೆಲಸ ಮಾಡಬೇಕಾಗಿದೆ.